ನೋಡಿ, ಬ್ಲಿಂಕಿಟ್ದಿಂದ ತರಿಸಿದ್ರು ಎಷ್ಟು ಬೇಗ ಹ್ಯಾಪಿ ಬರ್ತ್ಡೇ ಅಂತ ಹೇಳಿ. ಇಲ್ಲೇ ಮನ್ಯಾಗ ಕುತ್ಕೊಂಡನ ಎಲ್ಲ ಐಟಮ್ಸ್ ಎಲ್ಲ ಬರ್ತಾವೆ ನೋಡಿ. ನೋಡಿ, ಇದು ಮಾಡೋದಂತ ಹೇಳಿ.
ಗ್ರ್ಯಾಂಡ್ ಏನ್ ಮಾಡೋದು ಇಂಪಾರ್ಟೆಂಟ್ ಇಲ್ಲ, ಫ್ಯಾಮಿಲಿ ಎಲ್ಲ ಕೂಡಿ.
ಮತ್ತು ಅದು
ಫ್ಯಾಮಿಲಿ ಅಂದ್ರೆ ನಾವು ನಾಲ್ಕು ಜನ ಗ್ರ್ಯಾಂಡ್.
ಯಾಕಂದ್ರೆ ಟೈಮ್ ಟೈಮ್ ಮೇನ್ ಇಂಪಾರ್ಟೆಂಟ್ ಐತೆ. ಮತ್ತು ಅಪ್ಪುನು ಇವತ್ತು ನೋಡ್ಲ, ಡ್ಯೂಟಿ ಮುಗಿಸ್ಕೊಂಡು ಇವತ್ತು ಬಂದ.
ನಂಗೆ ಟೈಮ್ ಇಲ್ಲ ಖರೆ.
ಮತ್ತು ನೀನು ಆದರೂ ಮತ್ತು ಟೈಮ್ ಇಲ್ಲ ಆದ್ರೂ ಮತ್ತು ನೀನು ಬಂದು ಮತ್ತೆಲ್ಲ ಇದೆಲ್ಲ ಇಷ್ಟೆಲ್ಲ ಹೆಲ್ಪ್ ಮಾಡಾತಿ, ಇಷ್ಟೆಲ್ಲ ಇದು ಮಾಡ್ಕೊಳತ್ತೀರಿ. ತೊಗೊಂಡು ಬಂದು ಬಂತು ನೋಡಿ ನಮ್ಮದು ತಗೋತಾ ಇದ್ದಾನೆ ಈಗ. ಟೀ ಶರ್ಟ್ ಹಾಕೋಲಿ, ಏನು ಹಾಕೋಲಿ ಅನ್ಕೋತ ಅನ್ನತ್ತಾರ ನೋಡ್ರಿ. ಶಾಂಭವಿ, ಏನು ಹಾಕೋಲಿ ಅಪ್ಪ?
ನನ್ ನೀ ಇಂಥದ್ದು ಹಾಕೊಂಡಿ ಅಂದ್ರೆ ಮತ್ತು ನೀ ತೆಗಿ ಅನ್ನತೇನ ನಾನು. ನೀ ಸರಿ ಅದು ಬೇಡ, ಅದು ವಾಸನೆ ಇದು ನಡೀತದೆ. ಖರೆ ಹೊಟ್ಟಿ ಭಾಳ ಉಬ್ಬಿಲ್ಲ.
ಪಿಂಕ್ ಕಲರ್ ಭಾಳ ದಿನದಿಂದ ಹಾಕೊಂಡಿಲ್ಲ ಈ ಶರ್ಟ್. ನೋಡಿ, ಟೈಮ್ ಆಗೈತಿ, ಹಸು ಆಗೈತಿ. ಮಧ್ಯಾಹ್ನ ಸರಿಯಾಗಿ ಊಟ ಆಗಲಿಲ್ಲ ನಂದು. ಅವ್ರು ಮೌಸಿ ಬಂದಿದ್ರ ಅಂತ ಪಾಪ ಊಟ ಇಟ್ಕೊಡೋದು ಮಾಡೋದು. ಜಿಮ್ದಿಂದ ಬಂದು ಟೈಮ್ ಆಯ್ತು. ಮತ್ತು ಇವರು ಅಣ್ಣ ತಂಗಿ ನೋಡಿ
ಯಪ್ಪೋ ದಾರ.
ಏನು ಮಾಡ್ತಾ ಇದ್ದಾರೆ ನೋಡಿ. ಫಸ್ಟ್ ಚಿನ್ನೊಂದು
ಎಲ್ಲ ದಾರ ಒಳಗ ನಡಿ ನಡು ಚಟ್ನಿಗಳು ಅದಾವ ನೋಡು.
ಫಸ್ಟ್ ಮಾಡ್ತಾ ಇದ್ದು.
ಅದ.
ಎಷ್ಟು ಚಂದ ಎಲ್ಲ ಕರೆಕ್ಟ್ ನೀಟಾಗಿ. ತಂಗಿನೂ ಹೋಗ್ಯಾಳನೆ.
ಅದ್ ಕೇಕ್ ಫ್ರಿಜ್ ಒಳಗ್ ಇಟ್ಲ?
ಅಪ್ಪು, ಈ ಕಡೆ ಜಗ್ಬೇಕೇನು? ಬರ್ತಡೇ ಎಲ್ಲಿ ಬರ್ಯಾವ್ರ?
ಕೆಳಗ್.
ಕೆಳಗ. ಹ್ಞೂ, ಚಲೋ ಆಗಿದ್ಲ ಬರ್ಯಾಕದು. ಅದಕ್ಕಿಂತ ಮುಂಚೆನೆ ಮಾಡೋಣ ಅಂತ ಇದ್ದೀವಿ. ಶಂಭವಿ ನೋಡ್ಕೊತ ತಾವು ನೋಡಿ. ಇವ್ರು ಏನು ಹಾಕೂತಾರ ನೋಡ್ರಿಪ್ಪ ಇಲ್ಲಿ. ಮಿಷಿ ಹಿಂಗೆ ಯಾಕೆ ಮಾಡ್ಕೊಂಡು ಕೂತಾರ ಇವ್ರು? ಏನು ಬೇರೆನ ಇದಾರೆ ಇವರು? ಮಹಾರಾಜನ ಆಗ್ಬಿಟ್ರಲ್ಲ ಇವರು. ಚಿನ್ನ ನೋಡ್ಕೊಂಡು ನಿಂತಾರ ನೋಡ್ರಿ. ಜಾನ್ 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 ಅನ್ಕೋತ. ಹ್ಞೂ, ಇಷ್ಟು ಫಸ್ಟ್ ಟೈಮ್ ಇವ್ರದ ಬರ್ತಡೇ ಅಲ್ಲಿ ಮಾಡ್ತಾ ಇದ್ದೀವಿ. ಇನ್ನೂ ಇವ್ರಿಗೂ ಯಾರಿಗೂ ಬರ್ತಡೇನೇ ಆಗಿಲ್ಲ ಅಲ್ಲಿ.
ಹ್ಮ್
ಸರಿಜದ ಮ್ಯಾಗ ಬಂತು.
ಹೌದು, ಹೂನು ಆಗೈತೆ ನೋಡಿ. ಕುಂಕುಮ ಹಚ್ಕೊಂಬರ್ತಾ ಇದಾರೆ ಚಿನ್ನು ದೇವ್ರದ.
ಕುಂಕುಮ ಹಾಕಿರ.
ಹಾಂ
ಕುಂಕುಮ ಹಚ್ಚಿರ.
ಹಾಂ, ಅದೇ ಬರ್ರಿ. ನಂತರ ಫಸ್ಟ್ ಟೈಮ್ ಇಲ್ಲಿ ಮಾಡ್ತಾ ಇದೀವಿ. ಮಾಡಿ ಇವಾಗ ಯೂಸ್ ಬಂತಿದೆ.
ಹಾ ಹಾ.
ಹೂವಿನ ಇದು ಎಲೆ ಭಾಳ ಚಂದ ಕಾಣ್ತದೆ.
ಹ್ಞೂ, ಹೌದ್ರಿ. ಅದ ಎಲಿನ ಹೂವಿನ ಥರ ಅದಾವು.
ಹೂ ಹೋಗ್ತವೆ.
ಹೂ ಆಗ್ತಾವಲ್ರಿ, ರೆಡ್ ಕಲರ್ ಆಗ್ತೈತಿ.
ಹ್ಞೂ.
ಇಂಥ ಲೈಟ್ ಇರ್ತಾವ, ಭಾಳ ಬೆಳಕ್ ಬರೋದಿಲ್ಲಪ್ಪ.
ಹ್ಞೂ.
ಟ್ಯೂಬ್ ಲೈಟ್ ಇರ್ತಾವಲ್ಲ, ಅವು ಚಲೋ ಬರ್ತಾವ.
ಹಾಂ, ಅದ ಅನ್ನತೇನ ಟ್ಯೂಬ್ಲೈಟ್ ಎಷ್ಟು ಬೆಳ.
ಇದೆಲ್ಲ ಇದು.
ಇದ್ ನೋಡ್, ಅದ್ ನಾ ದೇವ್ರ ಮನಿಯೊಳಗು ಮೊನ್ನೆ ಸಣ್ಣದಿತ್ಲ, ಅದು
ಹಾಂ,
ಹ್ಞೂ.
ಇಂಥ ತರ.
ಅದು ಬೇರೆ, ಇದು ಬೇರೆ. ಅದು ವೈಟ್ ಪಾಯಿಂಟ್ ಇರ್ತದೆ.
ಹಾ, ಅದ್ ಬ್ಯಾಡ. ಹಾ.
ವಾವ್,
ಸಸ್ಪೆಂಡ್ ಆಗ್ತದೆ.
ಇವು ಹಚ್ಚೋನು.
ಎಷ್ಟು ಮಸ್ತ್ ಐತಿ ಇದು.
ಹ್ಮ್.
ಮಸ್ತ್ ಐತಿ ಭಾಳ ಇದು ಕೇಕ್.
ಮತ್ತೆ ಬ್ಯಾಡ್ ಮಾಡಿ.
ಕೇಕ್ ನೋಡಂತ್ಲೆ ಒಂಥರ ಮೊದಕ್ ಥರ ಅನಿಸ್ತಾ ಇದೆ ನಂಗೆ.
ಹ್ಮ್.
ಹೌದು, ಇದು ಸೈಡ್ ಸೈಡ್ ಮೊದಕ್ ಅದಾವಲ್ಲ, ಮೊದಕ್ ತರಾನ ಹಿಂಗ್ ಡಿಸೈನ್ ಮಾಡಿದಾರೆ, ಚಂದ ಮಾಡಿದಾರೆ.
ಹಾ, ಅದ ಮಳಿ ಕಮ್ಮಿ ಆಗ್ಲಿ.
ಫಸ್ಟ್ ಟೈಮ್ ಈ ಕೇಕ್ ನೋಡಿದ್ ನಾನು. ನನಗೆ ತಾಜ್ ಮಹಲ್ನು ಅನ್ಸತೈತೆ.
ಏನ್ ಈ ಕೇಕದ ಹೆಸರು?
ನಾ ಹೇಳಿದ್ನಲ್ಲ
ವೈಟ್ ಶುಗರ್.
ಅದ್ ತಗೊಳ್ಳುವಾಗ ನಿಂಗೆ ಹೇಳೇನ ಮಾಡ್ಯದ.
ಹೆಸರು ಹೇಳಿಲ್ಲ, ಬರೀ ತೋರ್ಸಿ ಅಷ್ಟೇ.
ಇಲ್ಲ, ಹೆಸರು ಹೇಳಿದ್ನ.
ಎಂದ ಅರ್ಬಟ ನೋಡಿ ಎಷ್ಟೊಂದು ಆಗ್ತಾ ಇದೆ. ನಮಗೆ ಕೇಕ್ ಕಟ್ ಮಾಡ್ಬೇಕಂತ ನಾವು ಬಂದಿದ್ದೀವಿ. ಮತ್ತು ಯಾವಾಗ ತಿಂದೇವಿ, ಯಾವಾಗ ಟೇಸ್ಟ್ ನೋಡೇನಂತ ನಾ ಅಂತೂ ಅವಾಗಿಂದ ಕಾಯ್ತಾ ಇದ್ದೀನಿ. ಫಸ್ಟ್ ಟೈಮ್ ಈ ಕೇಕ್ ತಗೊಂಡಿದ್ದೀವಿ ನಾವು. ಮತ್ತು ಚಿನ್ನು ಎಲ್ಲರಿಗೂ ಚೇರ್ದ ವ್ಯವಸ್ಥೆ ಮಾಡತ್ತಾರ.
ಎಲ್ಲಾರ್ಗು ಬ್ಯಾಡಪ್ಪ, ಮೂರ್ ಚೇರ್ಸ.
ಒಂದ ಸಾಕ್, ಒಂದ. ಇಲ್ಲಿ ಒಂದ್ ಸಾಕ್.
ತಂದೆ ತಂದಿಡೋದು ಮಾಡೋದು ಎಲ್ಲ, ಫೋಟೋ ತೆಗಿಯೋದು ಎಲ್ಲ ಮಾಡ್ಕೊಂಡು ಅವ್ರು ಹೇಳಿದ್ ಕೇಳಲ್ಲ.
ಮತ್ತ ಇದೈತ್ಲ.
ಹ್ಮ್.
ಮತ್ ಮಳಿ ಬರ್ತದ, ಕಟ್ ಮಾಡಿ ಹೋಗ್ಬಿಡು. ಒಂದ ಸೇರ್ ತಗೋಯಪ್ಪ.
ಹ್ಞೂ, ಅದ.
ಸರಿ, ಒಂದು ತಗೋ, ಆಮೇಲೆ ಫೋಟೋ ತಗೊಳ್ಳೋದು.
ಹಾ.
ಹಾಂ, ಆಯ್ತು, ನಡೀತದ.
ನೀವಪ್ಪ ಒಂಬತ್ತು ಗಂಟೆ ಮಟ್ಟ ಗಪ್ ಗಪ್ ಅನ್ನಾನು ಬರ್ ವಿಡಿಯೋ.
ಹ್ಞೂ, ಕೇಕ್ ಕಟ್ ಮಾಡೋಕ್ಕಿಂತ ಮೊದಲು.
ಊದಪ್ಪ ಊದ್.
ಊದ್ಬೇಕು.
ಹೌದ್ರಿ.
ಊದ್.
Happy birthday to you, happy birthday,
Birthday to you, happy birthday to you, happy birthday
Happy birthday.
birthday to you ಅಪ್ಪ, ಹ್ಯಾಪಿ ಬರ್ಡೇ.
dear ಅಪ್ಪ, ಹ್ಯಾಪಿ ಬರ್ಡೇ.
ಏನು ಮಿಸಿ ಮಿಸಿ ಏನಿದೆ ಇಂಥ ಮಿಸಿ ಮಾಡ್ಕೊಂಡ್ ಕೂತಾರೆ.
ಏನಾಗತೈತಮ್ಮ ಹಂಗಾಕ?
ಹ್ಮ್ ಹ್ಮ್.
ಹಿಂಗೂ ಮಾಡ್ಬೋದು ವಿಡಿಯೋ.
ಹಿಂಗ.
ಹ್ಮ್.
ಹ್ಞೂ ಹ್ಞೂ ಬಸ್.
ಬಾ ತಿನ್ ಬಾ, ಅಪ್ಪ ತಿನ್ಸ್ ಬಾ. ಕೇಕ್ ಬೇರೆ ಟೈಪ್ ಐತಿ.
ಅದ.
ಹ್ಞೂ.
ಸಾಕು, ಶಾರ್ಟ್ಸ್.
ಹ್ಮ್.
ಮನೆಗೆ ಹೋಗು.
ಚಿನ್ನದ್ ಮಾಡ್ತಾ ಇದೀವಿ ನಾವು ಬರ್ತಡೇ. ಗಾರ್ಡನ್ ಒಳಗ್ ಫಸ್ಟ್ ಟೈಮ್ ಮಾಡಿದ್ವು, ಭಾಳ ಮಸ್ತ್ ಅನ್ಸಾತದ ಕುತ್ಕೊಳಕ. ಮಳಿನೂ ಕಡಿಮೆ ಆಗ್ಯದ, ಚಂದ ಐತ್ ಭಾಳ.
ಆಮೇಲೆ
ಒಂದು
ಹ್ಮ್ ಎಲ್ಲೋ ಒಂದ್ ಇದಕ್ಕ ಹೋದಂಗ.
ವಿಶೇಷ ಹೇಳಬೇಕಂತಂದ್ರೆ ಅಭಿಮಾನಿಗಳ ಮುಂದೆ ಬಹಳ ದಿವಸಗಳ ಕನಸು ನಮ್ಮದು ಆ, ನನಸು ಆಗ್ಯದ ಅಂತ ನಮಗೆ ಫೀಲ್ ಆಗ್ತಾ ಇದೆ.
ಹಾ. ಅದೇ ಅದೇ.
ಕೈತೋಟ ಇದೆ.
ಹಾ.
ಈ ಕೈತೋಟದಲ್ಲಿ ಬಹಳಷ್ಟು ಮೆಹನತ್ ಶರಣಕುಮಾರ್ ಸಮೃದ್ಧಿ ಅವರು ಇದಕ್ಕೆ ಅವರು ಒಂದು ಆ, ಈ ಒಂದು ಡಿಸೈರ್ ಇತ್ತು ಇವ್ರು ಮಾಡ್ಕೋಬೇಕಂತ ಹೇಳಿ.
ಹೌದೌದು. ಹ್ಮ್ ಹ್ಮ್
ಸೊ ಅಟ್ ಲಾಸ್ಟ್ ತಮ್ಮೆಲ್ಲರ ಶುಭ ಹಾರೈಕೆಗಳಿಂದ ಒಂದು ಕೈತೋಟ ಆಗಿದೆ.
ಹ್ಮ್.
ಅದರಿಂದ ಆರೋಗ್ಯದಲ್ಲಿ ಕೂಡ ಒಳ್ಳೆಯ ಒಂದು ಬದಲಾವಣೆ ಆಗಬಹುದು ಅಂತ.
ಅದೇ ಅದೇ ಆಗ್ತದೆ ಈಗ ಈಗ.
ಸೊ ಫ್ಯಾಮಿಲಿದು ಮತ್ತು ಮಕ್ಕಳದು ಕೂಡ ಬಹಳ ಸಪೋರ್ಟ್ ಇದೆ, ಆ, ಬಹಳ ಕೇರ್ ತಗೋತಾರೆ.
ಹ್ಮ್. ಅದೇ.
ಆಮೇಲೆ ಇವತ್ತು ಪ್ರಥಮವಾಗಿ ಆ, ಮುಖಪುಟ ಫೇಸ್ಬುಕ್, ನನ್ನ ಫೇಸ್ಬುಕ್ನಲ್ಲಿ ಸುಮಾರು ಜನ ಮಿತ್ರರು, ಸಂಬಂಧಿಕರು, ಹಿತೈಷಿಗಳು ನನ್ನ ಬರ್ತ್ಡೇಗೆ ವಿಶ್ ಮಾಡ್ಯಾರ.
ಹ್ಮ್.
ಹಾ.
ಇಷ್ಟೊಂದು ವಿಶ್ ಫೇಸ್ಬುಕ್ ಅಲ್ಲಿ ಈ ಮುಂಚೆ ಬಂದಿರಲಿಲ್ಲ, ಬಟ್ ಇವತ್ತು ಮಾತ್ರ ಬಹಳ ಜನ ವಿಶ್ ಮಾಡ್ಯಾರ.
ಹಾ.
ಹ್ಮ್.
ಹ್ಮ್.
ಆಮೇಲೆ ವಾಟ್ಸಪ್ ಅಲ್ಲಿ ಕೂಡ ಬಹಳಷ್ಟು ಮೆಸೇಜ್ ಬಂದಾವ ಮತ್ತು ಕೆಲವೊಬ್ಬರು ವೈಯಕ್ತಿಕವಾಗಿ ಕರೆ ಮಾಡಿ ನನಗೆ
ಹ್ಮ್.
ಹ್ಮ್ ಹೌದೌದು.
ಹುಟ್ಟುಹಬ್ಬದ ಒಂದು ಶುಭ ಸಂದೇಶವನ್ನು ರವಾನಿಸಿದ್ದಾರೆ. ನನ್ನ ಹುಟ್ಟುಹಬ್ಬದ ಶುಭ ಸಂದೇಶಕ್ಕೆ, ಹುಟ್ಟುಹಬ್ಬದ ನಿಮಿತ್ತವಾಗಿ ನನ್ನನ್ನು ಹರಿಸಿ ಶುಭ ಕೋರಿದ ಎಲ್ಲ ಅಭಿಮಾನಿಗಳಿಗೆ, ಎಲ್ಲ ಸಂಬಂಧಿಕರಿಗೆ, ಎಲ್ಲ ಬಂಧು ಭಗಿನಿಯರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು.
ಅದೇ.
ಸೊ ನಿಮ್ಮ ಒಂದು ಆಶೀರ್ವಾದ, ನಿಮ್ಮ ಒಂದು ಶುಭ ಹಾರೈಕೆ ಆ, ನನಗೆ ಈ ರೀತಿ ಒಂದು ದಿವಸ, ಈ ದಿವಸವನ್ನು ಖುಷಿಯಾಗಿ ಆಚರಣೆ ಮಾಡಲಿಕ್ಕೆ ಆ, ಒಂದು ಅವಕಾಶ ಸಿಕ್ತು. ಸೊ ನಿಮ್ಮ ಸ್ಫೂರ್ತಿ, ಆ, ನಿಮ್ಮ ಒಂದು ಆ, ಸಹಕಾರ ಆ, ನನಗೆ ಒಂದು ಸ್ಫೂರ್ತಿದಾಯಕವಾಗಿ ನಾ ಇನ್ನೂ ಒಳ್ಳೆಯ ಆರೋಗ್ಯವನ್ನ ಪಡಲಿಕ್ಕೆ ಒಂದು ಭಾಗ್ಯ ಸಿಗ್ತದೆ ಅಂತೇಳಿ ನಾನು ಬೇಡ್ಕೊಂಡಿದ್ದೀನಿ. ಪ್ರತಿ ಸಲ ನೀವು ನನಗೆ ಹಿಂಗೆ ವಿಶ್ ಮಾಡ್ತಾ ಇರ್ರಿ. ಸೊ ನೀವು ಯಾವಾಗ ಪ್ರಾರ್ಥನೆ ಮಾಡ್ತೀರಿ ಅವಾಗ ನಮ್ಮದು ಕೂಡ ಹೆಸರು ಅದರಲ್ಲಿ ತಗೊಳ್ರಿ, ದೇವ್ರ ಕಡೆ ಪ್ರಾರ್ಥನೆ ಮಾಡ್ರಿ, ನಮ್ಮೆಲ್ಲರದು ಆರೋಗ್ಯ ಚೆನ್ನಾಗಿರ್ಲಿ ಅಂತ ಹೇಳಿ.
ಹ್ಮ್.
ಸೊ ಮತ್ತೆ ಇದೇ ರೀತಿ ನಾವು ನಿಮ್ಮ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಮ್ಮನ್ನ ಪ್ರತಿದಿನ ಭೇಟಿಯಾಗುವ ಒಂದು ಪ್ರಯತ್ನ ಮಾಡ್ತೀವಿ.
ಮಾಡಿ ಕಟ್ ಮಾಡಿ ಇವರು ಇಲ್ಲಿ ಅಪ್ಪು ಎಲ್ಲ ಕಟ್ ಮಾಡಿ ತೆಗ್ದಿರ್ತಾ ಇದ್ದಾನ.
ನಾ ಕೇಕ್ ಅದು ತಗೊಂಡ್ ಮನೆಗೆ ಹೋಗು.
ನಡೀರ್ಮ. ಶಾಂಭವಿನೂ ಇಲ್ಲಿ ಎಲ್ಲ ಮಾಡತ್ತಾಳ. ಕೇಕ್ ತೊಗೊಂಡು ಹೊಂಟಾಳ ಶಾಂಭವಿ ಮನೆಗೆ. ಮತ್ತೆ ಏನೇನು ಸಾಮಾನು ಅದಾವಲ್ಲ ಇಲ್ಲಿಂದ ಇಲ್ಲಿ ರೀ ಅವೆಲ್ಲ ಕೊಡು ನೀನು ನೋಡ್ರಿ. ಟಿಸ್ಕೋ ಟೇಪ್ ಛತ್ರಿ ಅದು ಇಟ್ಬಿಡ್ರಿ ಆ ಕಡೆಗ. ಒಂದ ಒಂದು ಬದ್ನಿಕಾಯಿ ಇಲ್ಲಿ ಕಾಣಿಸ್ತು ನೋಡಿ. ಲಾಸ್ಟಿಗೆ ಒಂದಾದ್ರೂ ಬದ್ನಿಕಾಯಿ ಆಯಿತು ಕಾಣಿಸೈತಿ. ಇಲ್ಲಿ ನೋಡಿ, ಒಂದಾದ್ರೂ ಕಾಣಿಸೈತಿ. ಆಯ್ತು ಅಷ್ಟಾದ್ರೂ ಆಯ್ತು. ಇನ್ನೊಂದು ಆಗೈತಿ ಇಲ್ಲಿ ಬೆಳಕೊಳಗೆ ನೋಡೋಣ ತಗೋರಿ ಈಗ ಹೋಗೋಣ ಮನೆಗೆ. ಹ್ಞೂ ಹ್ಞೂ ಮೆಣಸಿನ್ಕಾಯಿನೂ ಭಾಳಷ್ಟು ಆಗ್ಯಾವ. ಆಮೇಲೆ ಬೆಳಕೊಳಗೆ ನಿಮ್ಗೆ ತೋರಿಸ್ತೀವಿ. ನೋಡಿ ಮಾಡಕ್ಕೆ ಎಲ್ಲ ತೊಗೊಂಬರ್ತಾ ಇದ್ದಾನೆ. ತೋರಿ ಆಯಿತು, ಬಂದ್ವಿ ಈಗ. ಕೇಕ್ ಅದು ಎಲ್ಲ ಕಟ್ ಮಾಡಿ ಶಾಂಭವಿದೆಲ್ಲ ಎಕ್ಸಾಮ್ ತಯಾರಿ ಮಾಡ್ಕೋತಾ ಇದ್ದಾಳೆ. ಡ್ರೆಸ್ ಅದು ಚೇಂಜ್ ಮಾಡಿ ಕೇಕನ್ನು ತೊಗೊಂಬಂದಿದ್ದ ಕೇಕ್ ತಿಂದು ಮತ್ತು ಊಟ ಮಾಡೋದಿದೆ.
ಇಲ್ಲಿ ಒಬ್ಬ ಡ್ರೆಸ್ ಚೇಂಜ್ ಮಾಡತ್ತಿ ನಾರ್ಮಲ್ ಹಾಕೊಂಡೆ.
ಆಮೇಲೆ ಈ ಬರ್ತಡೇದ ವಿಡಿಯೋ ಲಾಗನ್ನು ಇಲ್ಲೇ ಮುಗಿಸ್ತೀವಿ. ನಿಮ್ಗೆ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ, ಕಮೆಂಟ್ ಮಾಡೋಕೆ ನೀವು ಮರೆಯಲ್ಲ ಅಂತ ಗೊತ್ತದ ನನಗೆ. ಮತ್ತು ಈ ಮನೆ ಮಗಳನ್ನು ಹಿಂಗೆ ಮುಂದಕ್ಕೆ ತೊಗೊಂಡು ಹೋಗ್ತೀರಾ, ನಮ್ಮ ಖುಷಿ ನೋಡ್ತೀರಾ, ಮತ್ತು ನೀವು ಖುಷಿ ಖುಷಿಯಾಗಿ ಎಲ್ಲ ಆಚರಣೆಗಳು ಮಾಡ್ತೀರಾ. ಮತ್ತು ಒಳ್ಳೆ ಒಳ್ಳೆ ವಿಡಿಯೋಗಳು ತೊಗೊಂಡು ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ನಿಮ್ಗೆ ಸಿಗ್ತೀನಿ. ಈ ವಿಡಿಯೋ ನೋಡ್ರಿ. ಮತ್ತು ಏನು ಹೇಳಿದ್ದೀನಿ ನಾನು, ಈ ಕ್ಷಣ ನಿಮ್ದದ, ಎಷ್ಟಾಗ್ತದೆ ಅಷ್ಟು ಎಂಜಾಯ್ ಮಾಡಿ.